ವಿನಾಯಕನೇ ಗಣಪತನೇ ಕರುಣಾ ಸಾಗರನೇ, ಗಜಮುಖನೇ ಕರುಣಾ ಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಗಜಮುಖನೇ ಕರುಣಾ ಸಾಗರನೇ. ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು, ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು, ಮೂಷಕದೊಡೆಯನೆ ಗಣೇಶನೇ, ಮೂಷಕದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಗಜಮುಖನೇ ಕರುಣಾ ಸಾಗರನೇ. ಲಂಬೋದರನೇ ಅಂಬಾಸುತನೇ, ಲಂಬೋದರನೇ ಅಂಬಾಸುತನೇ, ಉರುಗಾಭರಣನೆ ಏಕದಂತನೇ, ಉರುಗಾಭರಣನೆ ಏಕದಂತನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಗಜಮುಖನೇ ಕರುಣಾ ಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಕಾರ್ಯವೆಲ್ಲ, ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ. ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ, ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಗಜಮುಖನೇ ಕರುಣಾ ಸಾಗರನೇ.
Thank you sir, ತುಂಬ ಚೆನ್ನಾಗಿತ್ತು. ಹಾಗೇನೆ ಸರ್, ನೀವೇನಾದ್ರು ಹಾಡು ಪ್ರಾಕ್ಟೀಸ್ ಮಾಡ್ತಾ ಇದ್ರಾ?
ನಾವು ಹಾಡು ಹೇಳ್ಕೊಡೋದು,
ಹಾಂ,
ಹರಿಕತೆ,
ಹರಿಕತೆ ಮಾಡ್ತಾ ಇದ್ರಾ?
ಡ್ರಾಮಾ ಮಾಸ್ಟ್ರು, ಮಕ್ಕಳಿಗೆಲ್ಲ ಹಾಡು ಹೇಳ್ಕೊಡೋದು ಮಾಡ್ತೀವಿ.
ಹಾಂ, ಓಕೆ. ಯಾಕಂದ್ರೆ ನಿಮ್ಮ ಕಂಠದಲ್ಲೇ ಗೊತ್ತಾಗ್ತಾ ಇದೆ ಪರ್ಫೆಕ್ಷನ್ ಅನ್ನೋದನ್ನ ಅವ್ರ ಕಂಠದಲ್ಲೇ. ಅಂದ್ರೆ ಯೂಶುವಲ್ ಆಗಿ ನಾರ್ಮಲ್ ಆಗಿ ಹಾಡು ಹೇಳೋರ್ಗಿಂತ ಈ ಒಂದು ಹರಿಕತೆ, ದಾಸರ ಪದ, ಈ ನಾಟಕಗಳಲ್ಲಿ ಹಾಡನ್ನ ಹಾಡುವವರ ಒಂದು ವಾಯ್ಸ್ ಹೇಗಿರುತ್ತೆ, ಆ ಒಂದು ವಾಯ್ಸ್ ಕ್ವಾಲಿಟಿಯನ್ನ ನಾವು ಸರಲ್ಲಿ ನೋಡಿದ್ವಿ. ನಿಜವಾಗ್ಲೂ ಸರ್ ತುಂಬಾ ಚೆನ್ನಾಗಿತ್ತು. ಜೋರಾದ ಚಪ್ಪಾಳೆ ಸರ್.
ಈಗ ಅಜ್ಜ ಏನೋ ಹಾಡು ಹಾಡಿದ್ರಪ್ಪ, ಮಕ್ಳು ನೋಡ್ಬೇಕಲ್ವಾ? ಮಕ್ಳು ಏನಾದ್ರು ಕಮ್ಮಿ ಇದೀವಾ? ಇಲ್ವಲ್ಲ. ಗ್ರ್ಯಾಂಡ್ ಪೇರೆಂಟ್ಸಿಗೆ ಈಕ್ವಲ್ ಆಗಿದ್ದೀವಿ ಗ್ರ್ಯಾಂಡ್ ಚಿಲ್ಡ್ರನ್ ಅಲ್ವಾ? Our little stars from M3 have prepared a sweet song to show their love for their ಅಜ್ಜ and ಅಜ್ಜಿ.